ಇತ್ತೀಚಿನ ಕಾಲದಲ್ಲಿ ದಿನ ಕಳೆದಂತೆ ರೈತಾಪಿ ವರ್ಗದ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇನ್ನು ಕೃಷಿಕರ ಗೋಳು ಕೇಳೋರು ಯಾರೂ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿ ಪಾಪ ಇಲ್ಲೊಬ್ಬ ರೈತನ ಗೋಳು ಕೇಳೋರು ಯಾರೂ ಇಲ್ಲದ ದುರಸ್ತಿ ನಿರ್ಮಾಣವಾಗಿದೆ. ಎಸ್, ನೀವು ಈ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಇದು ಕೆಆರ್ಪೇಟೆ ತಾಲೂಕಿನ ದೊಡ್ಡಗಾಡಿ ಹಳ್ಳಿಯಲ್ಲಿ ವಾಸವಾಗಿರುವಂತಹ ಒಂದು ಕಡು ಬಡವ ರೈತ ಕುಟುಂಬವಾಗಿದೆ. ಈ ರೈತ ತನ್ನ 1 ಎಕರೆ ಜಮೀನಿನಲ್ಲಿ ಹೂವಿನ ಕೃಷಿಯನ್ನ ಮಾಡ್ತಾ ಇದ್ದ. ಇವನ ಗದ್ದೆಯಲ್ಲಿ ಕೂಲಿ ಆಳುಗಳು ಕೆಲಸ ಮಾಡೋಕೆ ಸಿಗದೆ, ತನ್ನ ಹತ್ತಿರ ಎತ್ತುಗಳು ಇರದೆ, ಈ ಎಲ್ಲಾ ಕಾರಣವನ್ನ ಇಟ್ಟುಕೊಂಡು ತನ್ನ ಮೊಮ್ಮಗನ ಕೈಯಲ್ಲಿ ನೇಗಿಲನ್ನ ಕೊಟ್ಟು ಸ್ವತಃ ಆ ರೈತ ಮತ್ತು ರೈತನ ಮಗ ನೇಗಿಲಿಗೆ ಬೆನ್ನು ಕೊಟ್ಟು ಉಳುಮೆಯನ್ನ ಮಾಡ್ತಾ ಇದ್ದಾನೆ. ಇದಕ್ಕೆ ಅನ್ನೋದು ಭಾರತದ ಬೆನ್ನೆಲುಬು ರೈತ ಅಂತ. ನಿಜಕ್ಕೂ ಈ ದೃಶ್ಯ ಮನಕಲುಕುವಂತಿದೆ. ಈ ಸಂಕಷ್ಟದಲ್ಲಿರುವಂತಹ ರೈತ ಸರ್ಕಾರದ ನೆರವಿಗೆ ಅಂಗಲಾಚುತ್ತಾ ಇದ್ದಾನೆ. ಸರ್ಕಾರ ಇವನಿಗೆ ನೆರವು ನೀಡುತ್ತಾ ಇಲ್ವಾ ಕಾದು ನೋಡಬೇಕಿದೆ.
ವ್ಯವಸಾಯ ಮಾಡೋಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಬೇಕು ಎತ್ತಕಬೇಕಾದ್ರೆ. ಅದಕ್ಕೋಸ್ಕರ ನಾವೇ ದನ ಇಲ್ಲ, ನಮ್ಮ ಮಗನ ಕರ್ಕೊಂಡು ಮತ್ತು ನಮ್ಮ ಮಾವನ ಮಗನ ಕರ್ಕೊಂಡು ಪೈರು ಎಳಿತಾಯಿದ್ದೀವಿ ಸರ್.
ಏನು ಮಾಡ್ತಿದ್ದೀರಿ ಇಲ್ಲಿ? ಏನು?
ಹೂವಿನ ಪೈರು ಬೆಳೀತಾ ಇದ್ದೀವಿ.
ಹಾಂ.
ವ್ಯವಸಾಯ ಇದು ಕೈಗೆ ಬಂದಾಗ ಗೊತ್ತು, ಆದರೂ ಕಷ್ಟಪಡ್ತಾ ಇದ್ದೀವಿ. ಕೈಗೆ ಬಂದು ಬರೋವರೆಗೂ ಅದು ಭೂಮಿ ತಾಯಿಂದೆ ಬಂದಮೇಲೆ ನಮ್ಮದು.
ಎಷ್ಟು ಎಕರೆ ಇದೆ ನಿಮ್ಮ ಜಮೀನು?
ಸರ್ ಒಂದೆರಡು ಎಕರೆ ಐತೆ.
ಹಾಂ, 2 ಎಕರೆಗೆ ವ್ಯವಸಾಯ ಯಾವ ಥರ ಮಾಡ್ತಿದ್ದೀರಿ?
2 ಎಕರೆಗೂ ಇದೇ ಥರ ವ್ಯವಸಾಯ ಮಾಡಬೇಕು
ಹಾಂ.
ಸರ್, ಹೇಗನ್ಸುತ್ತೆ ಸರ್ ಈಗಿನ ಕಾಲದಲ್ಲಿ ಕೃಷಿ ಮಾಡುವಂಥದ್ದು?
ಸರ್. ಕೃಷಿ ಅಂದರೆ ಹೊಟ್ಟೆ ಬಂಗಾಲ ಸರ್, ಕೃಷಿ ಮಾಡಲೇಬೇಕು.
ಹ್ಞೂ, ಆಳುಗಳೇನು ಸಿಗ್ತಾ ಇಲ್ಲ?
ಆಳುಗಳು ಸಿಗ್ತಾರೆ, ಆಳುಗಳಿಗೆ ಎಣ್ಣೆ ಕೊಡಿಸಿ 500 ರೂಪಾಯಿ ಕೊಟ್ಟರು ಬರೋಲ್ಲ ನಮ್ಮ ಟೈಮ್ಗೆ.
ಹಾಂ
ಅದಕ್ಕೋಸ್ಕರ ನನ್ನ ಮಗ 7ನೇ ಕ್ಲಾಸ್ ಓದ್ತಾನೆ, ಅವನ್ನೇ ಕರ್ಕೊಂಬಂದು ವ್ಯವಸಾಯ ಮಾಡಿಸ್ತಾ ಇದ್ದೀವಿ.
ಹಾಂ, ಈಗೇನೈತ್ರ ಬೈ ಲಾಭ ಅನ್ನೋದೇನು?
ಇದು ಲಾಭ ಕೈಗೆ ಬಂದಾಗ ನಾವು ತಟ್ಟೆಗೆ ಇಟ್ಕೊಂಡೆ ಊಟ ಮಾಡ್ತೀವಲ್ಲ, ಆ ಥರ ಇದು. ಇನ್ನೂ ಇದು ಏನಪ್ಪ ಅಂದರೆ ಮಕ್ಳ ಥರ ಇದು. ಇನ್ನು ಮಕ್ಕಳು ನಮ್ಮ ಕೈಗೆ ಬಂದು ವ್ಯವಸಾಯ ಮಾಡ್ಕೊಡ್ತಾರಲ್ಲ, ಅಲ್ಲಿವರೆಗೂ ಮಕ್ಕಳ ರೀತಿ ನೋಡ್ಬೇಕು ಇದು ನಾವು.
ಹ್ಞೂ.
ಎಷ್ಟು ದಿನ ಬೇಕು ಸರ್ ಬರೋಕ್ಕಿದು ಹೂವು?
ಸರ್ ಇದು 3 ತಿಂಗಳು ಬೇಕು.
ಏನು ಗಿಡ ಇದು?
ಇದು ಸೇವಂತಿಗೆ ಗಿಡ, ಹೂವಿನ ಗಿಡ.
ಹೂವಿನ ಗಿಡನಾ?
ಸೊ ಒಟ್ಟಿನಲ್ಲಿ ಈಗ ಎತ್ತುಗಳಿಲ್ಲದ ಸಂಖ್ಯೆಗೆ ಇಷ್ಟೆಲ್ಲ ಕಷ್ಟ.
ಎತ್ಗಳಿಲ್ದೇ ಇರೋದಕ್ಕೆ ನಾವೇ ಕೈಲಿ ಎಳಿತಾ ಇದೀವಿ.
ಹ್ಞೂ, ಕಷ್ಟ ಅನ್ಸುತ್ತೆ ಸರ್ ಕೃಷಿ.
ಕಷ್ಟ ಸರ್, ಏನು ಮಾಡೋದು, ಕಷ್ಟ ಅಂದ್ಬಿಟ್ರೆ ಭೂಮಿ ತಾಯಿ ಹೊಟ್ಟೆಗೂ ಇಲ್ಲ ನಮಗೆ.